ಒಟ್ಟು ಸೇರಿಗೆಯಲ್ಲಿ ನಾವು ಕಳೆದ ಮೂವತ್ತ ಒಂದು ಉಪನ್ಯಾಸಗಳನ್ನು ಇಲ್ಲಿ ಮಾಡ್ತಾ ಬಂದಿದ್ದೇವೆ. ಇವತ್ತು ಮೂವತ್ತೆರಡನೇ ಉಪನ್ಯಾಸ. ಅದರಲ್ಲಿ ಉಪನಿಷತ್ತು ಬಗ್ಗೆ ಇದು ಎಂಟನೇ ಉಪನ್ಯಾಸ ಇಲ್ಲಿ ನಡೀತಾ ಇದೆ. ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥವರು ನಮ್ಮ ಕನ್ನಡ ಸಂಘದ ಕಾರ್ಯಾಧ್ಯಕ್ಷರು ಹಾಗೂ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಪ್ರಾಂತೀಯ ಅಧ್ಯಕ್ಷರು ಆಗಿರುವಂಥ ಡಾಕ್ಟರ್ ನಾ ಮೊಗಸಾಲೆಯವರು. ಅವರಿಗೆ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇವತ್ತು ಉಪನ್ಯಾಸ ನೀಡಲಿಕ್ಕಿರುವಂಥವರು ಡಾಕ್ಟರ್ ಶಶಾಂಕ್ ಹತ್ವಾರ್ ಅವರು ಇಲ್ಲಿ ನಮ್ಮ ಜೊತೆಗೆ ಇವತ್ತು ಮಂಡೂಕ ಉಪನಿಷತ್ತಿನ ಬಗ್ಗೆ ತಿಳಿಸಿಕೊಡಲಿಕ್ಕಿದ್ದಾರೆ. ಅವರನ್ನು ಕೂಡ ನಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ವೇದಿಕೆಯಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷರಾಗಿರುವಂತಹ ಶ್ರೀ ನಿತ್ಯಾನಂದ ಪೈ ಅವರಿದ್ದಾರೆ. ಅವರು ಕೂಡ ನಮ್ಮ ಅವರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕಾರ್ಕಳ ತಾಲೂಕಿನ ಉಪಾಧ್ಯಕ್ಷರಾಗಿರುವಂತಹ ಕ್ಯಾಪ್ಟನ್ ರಮೇಶ್ ಕಾರ್ಣಿಕ್ ಅವರು ನಮ್ಮ ಜೊತೆಯಲ್ಲಿ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ.
ಶಶಾಂಕ್ ಹತ್ವಾರ್ ಅವರು ಹದಿನಾಲ್ಕು ವರ್ಷ ಹರಿಹರಪುರದ ಪ್ರಬೋಧಿನಿ ಗುರುಕುಲ ಮತ್ತು ವೇದ ವಿಜ್ಞಾನ ಗುರುಕುಲಗಳಲ್ಲಿ ಅಧ್ಯಯನ ನಡೆಸಿ ವೇದಾಂತ ಮತ್ತು ಯೋಗದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ವೇದ ಮತ್ತು ವೇದ ಯೋಗ ಮತ್ತು ವೇದಾಂತದ ನೆಲೆಯಲ್ಲಿ ಭಾರತೀಯ ಕುಟುಂಬ ವ್ಯವಸ್ಥೆ ಎಂಬ ವಿಷಯದಲ್ಲಿ ಸಂಶೋಧನೆ ನಡೆಸಿ ಮಹಾಪ್ರಬಂಧ ಬರೆದು ಪಿ ಎಚ್ ಡಿ ಪದವಿಯನ್ನು ಗಳಿಸಿಕೊಂಡಿದ್ದಾರೆ. ಪ್ರಸ್ತುತ ಅವರು ಮದ್ರಾಸಿನ I I ಟಿನಲ್ಲಿ ಯೋಜನಾ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಅನುವಾದ, ಮುದ್ರಣ, ಸಹಕಾರ, ವಿಷಯ ಸಂಪಾದನೆ ಮತ್ತು ಹಸ್ತಪ್ರತಿ ಸಂಪಾದನೆಗಾಗಿ ರೂಪುಗೊಂಡಿರುವ ಅಧಿಶಿಲಾ ಪಬ್ಲಿಕೇಶನ್ ಎಂಬ ಸಂಸ್ಥೆಯ ನಿರ್ವಾಹಕ ನಿರ್ದೇಶಕ ಸಿ ಇ ಒ ಆಗಿರುತ್ತಾರೆ. ತನ್ಮೂಲಕ ಉದ್ಯಮ ಕ್ಷೇತ್ರದಲ್ಲಿಯೂ ಗುರುತಿಸಿಕೊಂಡಿದ್ದಾರೆ.
ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಒಂದು ಸಣ್ಣ ಕರೆಕ್ಷನ್, ತಿದ್ದುಪಡಿ. ಏನು ಉಪನಿಷತ್ತಿನ ಹೆಸರೇನು? ಮುಂಡಕ ಉಪನಿಷತ್ತು. ಮುಂಡಕ ಉಪನಿಷತ್ ಅಂತ ಹೇಳಿ. ಮಂಡೂಕ ಅಂದ್ರೇನು ಎಲ್ಲ ಗೊತ್ತಿದೆ ಎಲ್ರಿಗೂ, ಕಪ್ಪೆ ಅಲ್ವಾ? ಮುಂಡ ಅಂತ ಹೇಳಿದ್ರೆ ಅದು ಗೊತ್ತಿದೆ ನಮಗೆ, ಕನ್ನಡದಲ್ಲೇ ಇದೆ ಪದ. ರುಂಡ ಮುಂಡ ಅಂತ ಎರಡು ಪದ ಉಪಯೋಗಿಸ್ತೀವಿ ಅಲ್ವಾ? ಹಾಗೆ ಹಾ ಆ ಥರ ಮುಂಡಕ ಅಂದ್ರೆ ಇದು ಬುದ್ಧಿ ಜ್ಞಾನಕ್ಕೆ ಸಂಬಂಧಪಟ್ಟಂತಹ ಉಪನಿಷತ್ ಅಂತ ಹೇಳಿ. ಹಾಗೆ ಮುಂಡಕ ಉಪನಿಷತ್ ಏನು ತಪ್ಪೇನಲ್ಲ, ವೇದಾಂತದಲ್ಲಿ ನೀವು ಏನು ಹೇಳಿದ್ರು ಸರಿ, ಯಾಕಂದ್ರೆ ಎಲ್ಲವೂ ಅದ್ವೈತ ಪರವಾಗಿದ್ದಾಗ ಬ್ರಹ್ಮವಾಗಿದ್ದಾಗ ನೀವೇನು ಹೇಳಿದ್ರು ಸರಿ, ತಪ್ಪೇನಲ್ಲ. ಹಾ ಮುಂಡಕ ಅಂತ ಕಪ್ಪೆಯಲ್ಲೂ ನಾವು ಬ್ರಹ್ಮನನ್ನು ಕಾಣ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ವ್ಯವಹಾರಕ್ಕೋಸ್ಕರ ಬದಲಾವಣೆ ಮಾಡ್ಕೋಬೇಕಷ್ಟೇ.
ಈ ಮುಂಡಕ ಉಪನಿಷತ್ತು ನೀವಾಗಲೇ ಈಗ ಉಪನಿಷತ್ತುಗಳನ್ನು ಕೇಳಿರೋದ್ರಿಂದ, ಅನೇಕ ಉಪನಿಷತ್ತುಗಳನ್ನು ಕೇಳಿರೋದ್ರಿಂದ ಈ ಉಪನಿಷತ್ತನ್ನ ಸಂಹಿತಾ ಉಪನಿಷತ್ತು ಅಂತ ಕರೀತಾರೆ. ಅಂದ್ರೆ ನಾಲ್ಕು ವೇದಗಳಿದೆ, ಎಲ್ರಿಗೂ ಗೊತ್ತಿರೋ ವಿಚಾರಗಳು. ಅದರಲ್ಲಿ ಅಥರ್ವಣ ವೇದದಲ್ಲಿ ಈ ಮುಂಡಕ ಉಪನಿಷತ್ತನ್ನ ಪಠನ ಆಗುತ್ತೆ. ಒಂದೊಂದು ವೇದದಲ್ಲೂ ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ ಅಂತ, ಸಂಹಿತ ಅಂತ ನಾಲ್ಕು ವಿಭಾಗ ಇರುತ್ತೆ. ಆ ಉಪನಿಷತ್ತನ್ನ ಅದರಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಮೂರು ವಿಭಾಗ ಪ್ರಧಾನವಾಗಿ, ಬ್ರಾಹ್ಮಣ, ಆರಣ್ಯಕ ಮತ್ತು ಸಂಹಿತ ಅಂತ ಹೇಳಿ. ಹಾಗೆ ಈ ಮುಂಡಕ ಉಪನಿಷತ್ತು ಏನಿದೆ ಇದು ಸಂಹಿತಾ ಭಾಗದಲ್ಲಿ ಬರುತ್ತೆ ಅಂತ ಕರೀತಾರೆ. ಬ್ರಾಹ್ಮಣ ಅನ್ನುವಂಥ ಭಾಗ ಏನಿದೆ ಅದು ಕ್ರಿಯೆಗೆ ಸಂಬಂಧಪಟ್ಟಂಥದ್ದು. ಅಂದರೆ ಹೋಮ, ಹವನ ಇತ್ಯಾದಿ ಕ್ರಿಯೆಗಳಿಗೆ ಪ್ರಧಾನವಾಗಿ, ಅಂದರೆ ಎಲ್ಲದೂ ಅದೇ ಅಂತ ಹೇಳೋದಿಲ್ಲ, ಪ್ರಧಾನವಾಗಿ ಅದೇ ಇರುತ್ತೆ ಆ ಥರ. ಹಾಗೆ ಸಂಹಿತೆ ಅನ್ನೋದು ಮಂತ್ರ ಅಂತ ಕರೆಯಲ್ಪಡುತ್ತೆ ವೇದ ಕ್ರಮದಲ್ಲಿ, ವೇದ ಪರಂಪರೆಯ ಕ್ರಮದಲ್ಲಿ ಆ ಥರ. ಹಾಗಾಗಿ ಈ ಮುಂಡಕ ಉಪನಿಷತ್ತನ್ನ ಸಂಹಿತ ಉಪನಿಷತ್ತು ಅಂತ ಕರೀತಾರೆ. ಅಂದರೆ ಸಂಹಿತೆಯ ಭಾಗದಲ್ಲಿ ಇದು ಪಠನ ಆಗಿರೋದ್ರಿಂದ, ಅದು ಕೇಳಿಬರೋದ್ರಿಂದ ಸಂಹಿತ ಉಪನಿಷತ್ತು ಅಂತ ಹೇಳಿ. ಇದರಲ್ಲಿ ಒಟ್ಟು ಅರವತ್ತ ಐದು ಮಂತ್ರಗಳಿದೆ. ಈ ಅಥರ್ವಣ ವೇದದಲ್ಲಿ ಎರಡು ಉಪನಿಷತ್ತು ನಮಗೆ ಕಾಣ್ಬರುತ್ತೆ. ಅಂದ್ರೆ ದಶ ಉಪನಿಷತ್ ಅಂತ ಹೇಳಿ ಏನು ಕರಿತೀವೋ ನಾವು, ಪ್ರಸಿದ್ಧ ಉಪನಿಷತ್ತುಗಳು, ಭಾಷ್ಯ ಇರುವಂಥದ್ದು, ಶಂಕರಾಚಾರ್ಯರು ಇರ್ಬೋದು, ರಾಮಾನುಜಾಚಾರ್ಯರು ಇರ್ಬೋದು, ಮಧ್ವಾಚಾರ್ಯರು ಇರ್ಬೋದು, ಇವರೆಲ್ಲ ಬರೆದಿರುವಂಥದ್ದು ಈ ಹತ್ತು ಉಪನಿಷತ್ತುಗಳಿಗೆ ಭಾಷ್ಯ ಬರೆದಿದ್ದಾರೆ. ಅದರಲ್ಲಿ ಇರುವಂತಹ ಉಪನಿಷತ್ತುಗಳಲ್ಲಿ ಪ್ರಶ್ನ ಮತ್ತೆ ಮುಂಡಕ ಇವೆರಡು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿದ್ದು. ಹಾಗೆ ಇದು ಮುಂಡಕ ಉಪನಿಷತ್ತು ಪ್ರಥಮ ಸ್ತರ. ಪ್ರಶ್ನ ಉಪನಿಷತ್ತು ಆಗಿದೆಯಾ? ಹಾ ಹಾ ಅದು ಇದರ ನೆಕ್ಸ್ಟ್ ಎಲಿವೇಶನ್ ಅಂತ ಹೇಳ್ಬೋದು, ಇದನ್ನು ಮುಂದುವರೆಸಿದ ವಿಭಾಗ ಆ ಥರ. ಸೊ ನೀವು ಆಗ್ಲಿ ಮುಂದೆ ಹೋಗಿದ್ದೀರಾ, ಈಗ ಸ್ವಲ್ಪ ಹಿಂದ್ಗಡೆ ಕೇಳಿ ಅದನ್ನ ಅನ್ವಯ ಮಾಡ್ಕೊಳ್ಳೋಣ ಅಷ್ಟೇ. ಹಾಗೆ ಈ ಥರ ಅರವತ್ತ ಐದು ಮಂತ್ರ ಇಲ್ಲಿದೆ, ಅದರಲ್ಲಿ ಅರವತ್ತ ಏಳು ಮಂತ್ರಗಳಿದೆ. ಅದು ಬ್ರಾಹ್ಮಣದಲ್ಲಿ ಕಂಡುಬರುತ್ತೆ. ಹಾಗೆ ಅದೆರಡು ಅಥರ್ವಣ ವೇದದಲ್ಲಿ ಸಿಗುವಂತಹ ಉಪನಿಷತ್ತು. ಇದರಲ್ಲಿ ವಿಶೇಷ ಒಂದೊಂದು ಉಪನಿಷತ್ತಿಗೂ ಅಂದರೆ ವೇದಕ್ಕೂ ಒಂದೊಂದು ಶಾಂತಿ ಮಂತ್ರವನ್ನು ಹೇಳ್ತಾರೆ. ಹಾಗೆ ಋಗ್ವೇದದಲ್ಲಿ ವಾಂಗ್ಮಯ ಮನಸ್ಸಿ ಪ್ರತಿಷ್ಠಿತ ಅಂತ ಹೇಳಿ ಶಾಂತಿ ಮಂತ್ರ ಇದೆ. ಯಜುರ್ವೇದದಲ್ಲಿ ಅದೇ ಥರ, ಅಂದರೆ ಕೃಷ್ಣ ಯಜುರ್ವೇದ, ಶುಕ್ಲ ಯಜುರ್ವೇದ ಎರಡಿದೆ. ಕೃಷ್ಣ ಯಜುರ್ವೇದದಲ್ಲಿ ಸಹನಾಭವತು ನಮಗೆಲ್ಲ ಪರಿಚಯ ಇರುವ ಶಾಂತಿ ಮಂತ್ರ. ಹಾಗೆ ಶುಕ್ಲ ಯಜುರ್ವೇದದಲ್ಲಿ ಪೂರ್ಣ ಮದಃ ಪೂರ್ಣಮಿದಂ ಅಂತ ಅದು ಸಾಮಾನ್ಯ ಪರಿಚಯ ಇರುವಂತಹ ಶಾಂತಿ ಮಂತ್ರ. ಹಾಗೆ ಅಥರ್ವ ಸಾಮವೇದದಲ್ಲಿ ಆಪ್ಯಾಯಂತು ಮಮಾಂಗಾನಿ ಅಂತ ಹೇಳಿ ಒಂದು ಶಾಂತಿ ಮಂತ್ರ ಹೇಳ್ತಾರೆ. ಹಾಗೆ ಅಥರ್ವಣದಲ್ಲಿ ಭದ್ರಂಕರಣೇಭಿಹಿ ಅಂತ ಒಂದು ಶಾಂತಿ ಮಂತ್ರ, ಅದನ್ನು ನಾನು ಹೇಳ್ಕೊಡ್ತೀನಿ, ಎಲ್ಲರೂ ಹೇಳೋಣ. ಅದು ವೇದದಲ್ಲಿ ಸ್ವರ ಸಹಿತ ಪಠಿತವಾಗಿದೆ, ನಮಗೆ ಸ್ವರದ ಬಗ್ಗೆ ಎಲ್ಲ ತಲೆಬಿಸಿ ಬೇಡ, ಅದನ್ನು ಉಚ್ಚಾರಣೆ ಮಾಡೋಣ ಅಷ್ಟೇ. ಅದರಿಂದ ಒಂದು ಅಪೂರ್ಣ ಅಪೂರ್ವ ಸಿದ್ಧಿ ಆಗುತ್ತೆ ಅಷ್ಟೇ. ಹ್ಮ್ ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮ ಅಕ್ಷಭಿರ್ಯಜತ್ರಾಃ ಸ್ಥಿರೈಃ ಅಂಗೈಃ ತುಷ್ಟುವಾಂ ಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ ಸ್ವಸ್ತಿ ನ ಇಂದ್ರಃ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇ ವಿಶ್ವದೇ ವೇದಾಃ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯಃ ಅರಿಷ್ಟನೇಮಿಃ ಸ್ವಸ್ತಿ ನಃ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ. ಕ್ರಮ ಇವೆಲ್ಲ ಉಪನಿಷತ್ತಿರ್ಬೋದು, ವೇದಗಳಿರಬಹುದು ಅಥವಾ ಶಾಸ್ತ್ರಗಳಿರ್ಬೋದು, ಎಲ್ಲ ಒಂದು ಪರಂಪರೆಯಿಂದ ಬಂದಿರೋದು. ಗುರು ಶಿಷ್ಯನಿಗೆ ಹೇಳ್ಕೊಡ್ತಾರೆ. ಗುರು ಅಲ್ಲಿ ತಂದೆ ಆಗಿರಬಹುದು ಅಥವಾ ಬೇರೆ ಅಧ್ಯಯನ ಕೇಂದ್ರದಲ್ಲಿರುವಂತಹ ಗುರು ಆಗಿರಬಹುದು, ಅದು ಅಲ್ಲಲ್ಲಿಯ ಸ್ಥಾನಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಸಹಜವಾಗಿ ಏನಾಗ್ತಿತ್ತು, ತಂದೆ ಮಗನಿಗೆ ಉಪದೇಶ ಮಾಡ್ತಾ ಇದ್ರು ಎಲ್ಲ ಪಾರಂಪರಿಕ ಶಿಕ್ಷಣವನ್ನು. ಈ ಹೊರಗಡೆ ಏನು ಕಲಿತೀವಿ ಅಂದರೆ ಈಗಿನ ಕಾಲದ ಶಿಕ್ಷಣ ಬಿಟ್ಟಾಕಿ ಹಳೆ ಕಾಲದಲ್ಲಿ ಏನಾಗ್ತಿತ್ತು, ಹೊರಗಡೆ ಜೀವನಕ್ಕೋಸ್ಕರ ಕಲಿಬೇಕಾಗಿದ್ದಂತಹ ಅಶ್ವ ಸಂಚಲನ ವಿದ್ಯೆ ಇರ್ಬೋದು ಅಥವಾ ಆಯುಧಗಳನ್ನು ಉಪಯೋಗಿಸೋ ವಿದ್ಯೆ ಇರ್ಬೋದು, ಆ ಥರ ಆ ಥರ ಯೋಚನೆ ಮಾಡಿದಾಗ ಅದನ್ನು ಮಾತ್ರ ಹೊರಗಡೆ ಕಲಿತಿದ್ರು. ಉಳಿದಂತಹ ಈ ಪರಂಪರೆ ಶಾಸ್ತ್ರ ಜ್ಞಾನಕ್ಕೆ ಸಂಬಂಧಪಟ್ಟಿದ ಅಧ್ಯಯನವನ್ನು ತಂದೆಯಿಂದಲೇ ನಡಿ ಮಾಡ್ಕೊ ಮಾಡ್ತಿದ್ರು, ತಂದೆಯೇ ಮಾಡ್ತಿದ್ರು ಮೊದಲಿಗೆ. ಅದಾಗಿ ಉನ್ನತ ಅಧ್ಯಯನಕ್ಕೆ ಇನ್ನೂ ಹೆಚ್ಚಿನ ವ್ಯಾಸಂಗಕ್ಕಾಗಿ ಗುರುಕುಲಗಳಿಗೆ ಹೋಗುವಂಥ ಪರಿ ಪರಿಪಾಠಿ ಇತ್ತು. ಅದು ಯಾವಾಗ ಅಗ್ರಿಮ ಶಿಕ್ಷಣ ಅಥವಾ ಉನ್ನತ ವ್ಯಾಸಂಗ ಯಾವಾಗ ಅಂದರೆ ಎಂಟು ವರ್ಷದ ನಂತರ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಎಂಟು ವರ್ಷದ ಒಳಗೆ ತಂದೆ ಮಗನಿಗೆ ಅಷ್ಟು ಜ್ಞಾನವನ್ನು ಕೊಡಬೇಕು ಅಂತ ಅದನ್ನು ಯೋಚನೆ ಮಾಡ್ತಾ ಹೋಗ್ಬೇಕು. ಇಲ್ಲಿರೋ ಕ್ರಮಗಳನ್ನೆಲ್ಲ ಏನು ಹೇಳ್ತಾ ಹೋಗ್ತಾರೋ ಅದನ್ನೆಲ್ಲ ನಾವು ಇವಾಗ ಅನ್ವಯ ಮಾಡ್ತಾ ಹೋಗೋಣ. ಸಂಸ್ಕಾರವಾಗಿ ಅಥವಾ ನಮ್ಮ ಪರಂಪರೆಯನ್ನು ಇದನ್ನು ಎಷ್ಟರ ಮಟ್ಟಿಗೆ ಹೇಳ್ಕೊಡ್ತೀವಿ ಅಂತ ಪ್ರಶ್ನೆ ಮಾಡ್ತಾ ಹೋಗ್ಬೇಕು. ಇಲ್ಲಿ ಉಪನಿಷತ್ ವಿಚಾರವಾಗಿ ಚಿಂತನೆ ಹೌದು, ಉಪನಿಷತ್ತು ಜೊತೆಗೆ ಲೌಕಿಕ ಅನ್ವಯ ಏನು, ನಮ್ಮ ಆಚಾರ್ಯ ರಾಮಚಂದ್ರ ಭಟ್ರು ಹೇಳ್ತಿರ್ತಾರೆ ಪ್ರಾಕ್ಟಿಕಲ್ ವೇದಾಂತ ಅಂತ, ಅದನ್ನು ಹೇಗೆ ಅನ್ವಯ ಮಾಡೋದು, ಅಪ್ಲಿಕೇಬಲ್ ವೇದಾಂತ ಏನು ಅಂತ. ಸೊ ಅದೆರಡನ್ನೂ ಜೊತೆ ಜೊತೆಗೆ ತಗೊಂಡು ಹೋಗೋಣ, ತೊಂದರೆ ಇಲ್ಲ ಅಲ್ಲ? ಯಾಕೆಂದರೆ ಸುಮ್ಮನೆ ವೇದಾಂತ ಶ್ರವಣ ಮಾಡೋದ್ರಿಂದ ಯಾರಿಗೂ ಬಹಳ ಉಪಯೋಗ ಆಗೋದಿಲ್ಲ. ಯಾಕಂದರೆ ಇದು ಮುಂದೆ ಗೊತ್ತಾಗುತ್ತೆ ಯಾಕೆ ಅಂತ ಮುಂದೆ ಹೇಳ್ತೀನಿ. ಅದು ಇಲ್ಲೇ ಹೇಳಿದ್ದಾರೆ, ಮಂತ್ರದಲ್ಲೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಸುಮ್ಮನೆ ಶ್ರವಣದಿಂದ ಏನಿಲ್ಲ ಅಂತ.
ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹಾ, ಮುಂದೆ ಬರ್ತಾ ಹೇಳ್ತೀನಿ ನಿಮಗೆ. ಅದೇ ಪದಗಳನ್ನು ಉಪಯೋಗಿಸಿ ಹೇಳಿದಾಗಲೇ ಅದರದ ಸ್ವಾರಸ್ಯ ಗೊತ್ತಾಗುತ್ತೆ. ಹಾಗಾಗಿ ಹಾಗಾಗಿ ಎರಡು ಎಲ್ಲದನ್ನು ಚಿಂತನೆ ಮಾಡ್ತಾ ಹೋಗೋಣ. ಜೊತೆ ಜೊತೆಗೆ ಲೌಕಿಕ, ಅಲೌಕಿಕ, ಆಧ್ಯಾತ್ಮಿಕ, ಪಾರಮಾರ್ಥಿಕ, ಜೊತೆಗೆ ಆದಿಭೌತಿಕ ಇವಾಗ ನಡೀತಿರೋದು ಎಲ್ಲದನ್ನು ಯೋಚನೆ ಮಾಡ್ಕೊಂಡು ಹೋದಾಗ ನಮಗೆ ಒಂದಷ್ಟು ಜ್ಞಾನದ ಸುಧೆ ಸಿಗುತ್ತೆ. ಅದನ್ನು ನಾವು ಇನ್ನೂ ಹತ್ತಾರು ಜನಕ್ಕೆ ಹಂಚಬಹುದು. ಯಾಕಂದರೆ ಇಲ್ಲಿರೋರೆಲ್ಲರೂ ಹೆಚ್ಚಿನ ಅಂಶ ಎಲ್ಲ ಒಂದು ಸ್ತರವನ್ನು ದಾಟಿ ಒಳ್ಳೆಯ ಅನುಭವ, ಪಕ್ವತೆ, ಪರಿಪಕ್ವತೆ, ಜ್ಞಾನವನ್ನು ಹೊಂದಿರೋರು ಅಂತ ನನಗೆ ಕಾಣಿಸ್ತಾ ಇದೆ. ಶೃಣುಯಾಮ್ ಅಂದರೆ ಭದ್ರಂ ಅಂದರೆ ಮಂಗಳ, ಒಳ್ಳೆಯದು ಅಂತ. ಈ ಶಾಂತಿ ಮಂತ್ರವನ್ನು ಮೊದಲು ಹೇಳಿದ್ರ ಇದರ ಅರ್ಥವನ್ನ ಕಠ ಉಪನಿಷತ್ ಇಲ್ಲ, ಒಂದ್ಸತಿ ಅದನ್ನ ಸಂಕ್ಷಿಪ್ತವಾಗಿ ನೋಡ್ಕೊಂಡು ಮುಂದೆ ಹೋಗೋಣ. ಭದ್ರಂ ಅಂದ್ರೆ ಮಂಗಳ, ಒಳ್ಳೆಯದು ಅಂತ ಅರ್ಥ. ಎಲ್ಲ ಕ್ಷ ಕರ್ಣೇಭಿ ಶೃಣುಯಾಮ್ ಅಂದ್ರೆ ಒಳ್ಳೆಯದನ್ನು ಕೇಳೋಣ ನಾವು. ಭದ್ರಂ ಪಶ್ಯೇಮ ಅಕ್ಷಭಿ, ಒಳ್ಳೆಯದನ್ನು ನೋಡೋಣ ಕಣ್ಣಿನಿಂದ. ಅದು ಇಲ್ಲಿ ಏನು ಹೇಳಿದ್ದಾರೆ, ಯಜತ್ರಾಹ ಅಂತಂದ್ರೆ ಯಜ್ಞವನ್ನು ಮಾಡುವಾಗ ಅಂತ ಆ ಕಾಂಟೆಕ್ಸ್ಟಿಗೆ ಅಲ್ಲಿ ಹೇಳಿದ್ದಾರೆ. ಆದರೆ ಇದು ಸಾರ್ವಕಾಲಿಕ ಸತ್ಯ. ಈಗ ನಾವು ವೇದ ಮಂತ್ರಗಳಲ್ಲೇ ಇರಬಹುದು ಅಥವಾ ಬ್ರಾಹ್ಮಣ ಅರಣ್ಯಕ್ಕೆ ಯಾವುದೇ ಇದರಲ್ಲಾದ್ರೂ ಯಾವುದೇ ಉಪನಿಷತ್ತುಗಳಿರ್ಬೋದು, ಶಾಸ್ತ್ರಗಳಿರ್ಬೋದು, ಅಲ್ಲಿ ಹೇಳಬೇಕಾದ್ರೆಲ್ಲ ಅದನ್ನು ಅನ್ ಆನ್ವಯಿಕವಾಗಿ ನಾವು ಅದನ್ನು ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ನಮಗೆ ಅದು ಹೇಗೆ ನಮಗೆ ಅಪ್ಲಿಕೇಬಲ್ ಆಗುತ್ತೆ ಅಂತ. ಯಾಕಂದ್ರೆ ಇವಾಗ ನಾವು ಕೂತ್ಕೊಂಡು ಹೋಮ ಹವನಗಳನ್ನು ಮಾಡೋದಿಲ್ಲ. ಆ ಪರಂಪರೆ, ಕ್ರಮ, ಪದ್ಧತಿ, ಉದಾತ್ತವಾದ ಪದ್ಧತಿ ಬಿಟ್ಟು ಹೋಗ್ಬಿಟ್ಟಿದೆ. ಅದು ಕೆಲವೇ ಕೆಲವು ಮಂದಿ ಮಾಡ್ತಾರೆ, ಎಲ್ಲರೂ ಮಾಡೋದಿಲ್ಲ. ಹಾಗಾಗಿ ಅದರಲ್ಲಿರೋ ಏನು ಒಳ್ಳೆಯ ಅಂಶವನ್ನು ನಾವು ತಗೋಬೋದು, ನಮ್ಮ ಜೀವನದಲ್ಲಿ ಇಟ್ಕೋಬೋದು. ಅಷ್ಟು ಮಾತ್ರ ಇಟ್ಕೊಂಡು ಯೋಚನೆ ಮಾಡ್ತಾ ಹೋದಾಗ ವೇದಾಂತ ಪ್ರಾಕ್ಟಿಕಲ್ ವೇದಾಂತ ಆಗುತ್ತೆ. ಇಲ್ಲ ಇದ್ರೆ ಅದು ಕೇವಲ ಕೇಳ್ತೀವಿ, ಹಾ ಆಯ್ತು ಅದು ಹಂಗೆ ಹೇಳಿದಾರಪ್ಪ, ಹಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ಅನ್ಕೊಳ್ಳಿ ಅಂತ ಹೇಳಿ ಮುಗಿಸ್ಬಿಡ್ತೀವಿ ವೇದಾಂತವನ್ನು. ಹಾಗಿಲ್ಲ, ವೇದಾಂತ ಆನ್ವಯಿಕ ಪಕ್ಷ, ಇದನ್ನು ನಾವು ಪ್ರತಿನಿತ್ಯ ಜೀವನದಲ್ಲಿ ಅಭ್ಯಾಸ ಮಾಡಬೇಕು. ಹಾಗೆ ಈಗ ಎಲ್ಲದು ಒಳ್ಳೆಯದನ್ನು ನೋಡೋಣ, ಒಳ್ಳೆಯದನ್ನು ಕೇಳೋಣ ಅಂತ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಸ್ಥಿರೈಹಿ ಅಂಗೈಹಿ ವ್ಯಶೇಮ ದೇವಹಿತಂ ವ್ಯಶೇಮ. ದೇವಹಿತಂ ಅಂತ ಹೇಳಿದ್ರೆ ಕೇವಲ ದೇವತೆಗಳು ಅಂತಲ್ಲ, ದೇವತೆಗಳು ಅಂತ ಇಲ್ಲಿ ಅರ್ಥವನ್ನು ಮಾಡಬಹುದು. ಅದರ ಜೊತೆಗೆ ಯಾರು ದೇವ ಸದೃಶರಾಗಿದ್ದಾರೋ, ಅಂದ್ರೆ ಒಳ್ಳೆಯ ವ್ಯಕ್ತಿಗಳೆಲ್ಲರೂ ದೇವರೇ ಅಲ್ವೇ, ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಯಾರ್ಯಾರು ಒಳ್ಳೆ ಕೆಲಸವನ್ನು ಮಾಡ್ತಾರೋ ಅವರೆಲ್ಲರೂ ದೇವರು ಅಂತ ಇಲ್ಲಿ ನಾವು ವ್ಯಾಪಕವಾಗಿ ಅರ್ಥವನ್ನು ಯೋಚನೆ ಮಾಡಬೇಕು. ಹೇಗೋ ಅಲ್ಲಮ ಪ್ರಭು ಪೀಠ ಬೇರೆ ಇದೆ, ಆ ಅಲ್ಲಮ ಸಾಹಿತ್ಯದಲ್ಲಿರುವಂತಹ ವಿಚಾರಗಳು ಅಥವಾ ಮಂಕುತಿಮ್ಮನ ಕಗ್ಗದಲ್ಲಿರುವ ವಿಚಾರಗಳು, ಬಸವಣ್ಣನವರ ವಿಚಾರಗಳು ಎಲ್ಲದನ್ನು, ಅಥವಾ ಕಬೀರ ದೋಹೆಗಳು ಎಲ್ಲದನ್ನು ಇಟ್ಕೊಂಡು ಅವ್ರು ಯಾರ್ಯಾರನ್ನ ದೇವರ ಸಮಾನ ಅಂತ ಹೇಳ್ತಾ ಇದ್ದಾರೋ ಅವ್ರು ಎಲ್ರಿಗೂ ಒಳ್ಳೆಯದನ್ನು ಮಾಡೋಣ ಅಂತ ಅರ್ಥ ಮಾಡ್ಕೊಳ್ಳೋಣ. ಹಾಗೆ ಇದು ಪ್ಯೂರ್ ಶಾಸ್ತ್ರದಲ್ಲಿ ಹೇಳಿರೋ ವಿಚಾರಗಳಲ್ಲ, ಆನುಭವಿಕವಾಗಿ ಗುರುಗಳಿಂದ ಕೇಳಿದ್ರಲ್ಲಿ ಒಂದಷ್ಟು ಅರ್ಥ ಮಾಡ್ಕೊಂಡಿದ್ರಲ್ಲಿ ಹೇಳುವಂಥ ವಿಚಾರಗಳಷ್ಟೇ ಇದು. ಶಾಸ್ತ್ರೀಯ ಚಿಂತನೆ ಬೇರೆ ಇದೆ, ಅದು ಒಪ್ಪೋದಿಲ್ಲ, ಈ ಥರ ಹೇಳಿದ್ರೆ ಅವ್ರು ಒಪ್ಪೋದೇ ಇಲ್ಲ ಶಾಸ್ತ್ರೀಯವಾಗಿ. ಆದರೆ ಇದನ್ನು ನಾವು ನಮ್ಮ ಪರಿಮಿತಿಯಲ್ಲಿ ಈ ಥರ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಹಾಗೆ ಇಂದ್ರನಿಗೆ ಒಳ್ಳೆಯದಾಗಲಿ, ಇಂದ್ರನಿಂದ ಒಳ್ಳೆಯದಾಗಲಿ, ಇಂದ್ರನಿಗೆ ಒಳ್ಳೆಯದಾಗಲಿ.
ಆಗಲಿ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಕೇಳ್ತೀವಿ, ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯಥ ಅಂತ. ಅಂದ್ರೆ ನಾವು ಯಜ್ಞ ಯಾಗಾದಿಗಳನ್ನು ಮಾಡಿ ಹವಿಸ್ಸನ್ನು ಕೊಟ್ಟು ದೇವರನ್ನ ತೃಪ್ತಿಪಡಿಸ್ಬೇಕಂತೆ, ದೇವತೆಗಳನ್ನ. ದೇವತೆಗಳೇನ್ ಮಾಡ್ತಾರೆ, ಅವರು ತೃಪ್ತಿಗಳು ಕೊಟ್ಟು ಮಳೆ, ಅನ್ನ ಅಂದ್ರೆ ಬೇಕಾದ ಧವ ದವಸ ಧಾನ್ಯಗಳನ್ನು ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡ್ತಾರಂತೆ. ಹಾಗೆ ನಾವು ಅವರಿಗೆ ಹವಿಸ್ಸು ಹೋಮಗಳ ಮುಖಾಂತರ ಅವರನ್ನು ತುಷ್ಟಿಪಡಿಸ್ಬೇಕು, ಅವರು ಮಳೆ ಬೆಳೆಗಳ ಮುಖಾಂತರ ನಮ್ಮನ್ನು ತುಷ್ಟಿಪಡಿಸ್ತಾರೆ ಅಂತ. ಆ ಥರ ಪರಸ್ಪರಂ ಭಾವಯಂತಹ ಶ್ರೇಯಃ ಪರಮವಾಪ್ಸ್ಯತ. ಹಾಗೆ ಇಲ್ಲಿ ಇಂದ್ರ, ವೃದ್ಧಶ್ರವ. ವೃದ್ಧಶ್ರವ ಅಂತ ಹೇಳಿದ್ರೆ ಎಲ್ಲಾ ದೇವತೆಗಳಲ್ಲಿ ಅವನು ಶ್ರೇಷ್ಠ ಅಂತ. ಯಾಕಂದ್ರೆ ಅಶ್ವಮೇಧ ಯಾಗ, ಸೋಮಯಾಗಗಳು, ಅನೇಕ ಯಾಗಗಳನ್ನು ಮಾಡಿ ಆ ಸ್ತರಕ್ಕೆ ಹೋಗಿರ್ತಾನೆ. ಇಂದ್ರ ಅಂತ ಹೇಳಿದ್ರೆ ನಮಗೆ ಸಹಜವಾಗಿ ಅರ್ಥ ಆಗೋ ಪ್ರಕಾರ ಹೇಳ್ಬೇಕಂದ್ರೆ ಬಾಂಡ್, ಜೇಮ್ಸ್ ಬಾಂಡ್, ಅದೊಂದು ಪದವಿ. ಅಲ್ಲಿ ಯಾರು ಬೇಕಾದ್ರೂ ಬರ್ಬೋದು, ಹೋಗ್ಬೋದು, ಅಥವಾ ಪಿ ಎಂ ಸಿ ಎಂ ಎಲ್ಲ ಇದ್ದ ಹಾಗೆ. ಆ ಆ ಅಷ್ಟು ಯಾಗಗಳನ್ನು ಮಾಡಿ ಅಷ್ಟು ಪುಣ್ಯ ಸಂಪಾದನೆ ಮಾಡಿದಾಗ ಆ ಸ್ಥಾನಕ್ಕೆ ಹೋಗ್ಬೋದು. ನಾವು ಪಂಚಾಂಗ ಶ್ರವಣದಲ್ಲಿ ಕೇಳ್ತೀವಿ, ಈ ವರ್ಷದ ಯಮ ಯಾರು, ಈ ವರ್ಷದ ವರುಣಾಧಿಪತಿ ಯಾರು ಅಂತೆಲ್ಲ ಅದು ಬದಲಾಗ್ತಾ ಇರುತ್ತೆ ಪ್ರತಿ ವರ್ಷದಲ್ಲಿ. ಹಾಗೆ ಇಂದ್ರ ಅನ್ನೋದೊಂದು ಪದವಿ, ಆ ಪದವಿಯಲ್ಲಿರುವವನು ಎಲ್ಲಾ ದೇವತೆಗಳಿಂದ ಜಾಸ್ತಿ ಪುಣ್ಯವನ್ನು ಸಂಪಾದನೆ ಮಾಡಿದ್ದಾನೆ, ಹೆಚ್ಚು ಸೋಮಯಾಗಗಳನ್ನ ಅಶ್ವಮೇಧ ಯಾಗಗಳನ್ನೆಲ್ಲ ಮಾಡಿ ಆ ಸ್ಥಾನಕ್ಕೆ ಹೋಗಿದ್ದಾನೆ ಅಂತ. ಹಾಗಾಗಿ ವೃದ್ಧಶ್ರವಾಹ. ಪೂಷ ಅಂತ ಹೇಳಿದ್ರೆ ಮಳೆಯನ್ನ, ಕ್ಷಮಿತ, ಸೂರ್ಯ, ಸೂರ್ಯ ದೇವತೆ ಪೂಷ. ಅವನು ವಿಶ್ವ ದೇ ವೇದಾಹ ಅಂದ್ರೆ ಎಲ್ರಿಗೂ ಅವನು ತೇಜಸ್ಸನ್ನು ಕೊಡುವಂಥವನು ಅಂತ. ಆ ಥರ ಪೂಷ, ಇಂದ್ರ ಇವರೆಲ್ಲರೂ. ಮತ್ತೆ ತಾರಕ್ಷ್ಯ, ತಾರಕ್ಷ್ಯ ಅಂದ್ರೆ ಗರುಡ. ಅವನು ಯಾಕೆ ಅರಿಷ್ಟನೇಮಿ ಅಂತೆ, ಅಂದ್ರೆ ಯಾವುದೇ ತೊಂದರೆಗಳು ಬರದಿದ್ದ ಹಾಗೆ ನೋಡ್ಕೋತಾನೆ. ಗರುಡನ್ನೇ ಯಾಕೆ ಹೇಳಿದ್ರಪ್ಪ ಇಲ್ಲಿ ಅಂತ ಹೇಳಿದ್ರೆ, ಗರುಡ ತುಂಬಾ ವೇಗವಾಗಿ ಹೋಗೋಕ್ಕೆ ಸಾಮರ್ಥ್ಯವುಳ್ಳವನು. ಹಾಗೆ ನಮ್ಮ ಉಪನಿಷತ್ ಶ್ರವಣದಲ್ಲಿ ಅಥವಾ ಎಲ್ಲ ಒಳ್ಳೆ ಕೆಲಸಗಳಲ್ಲಿ ಯಾವುದೇ ತೊಂದರೆಗಳನ್ನು ಬರದಿದ್ದ ಹಾಗೆ ಗರುಡ ನಮ್ಮೆಲ್ಲ ತೊಂದರೆಗಳನ್ನ ತಗೊಂಡು ಹೋಗ್ಲಿ, ಅಪಹರಿಸಲಿ ಅಂತ. ಹಾಗೆ ಬೃಹಸ್ಪತಿ ಜ್ಞಾನ ಅಧಿದೇವತೆ, ಎಲ್ರಿಗೂ ನಾವು ನಮಸ್ಕಾರಗಳನ್ನು ತಿಳಿಸ್ತಾ ಈ ಉಪನಿಷತ್ತನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಹೇಳಿ ಈ ಶಾಂತಿ ಮಂತ್ರವನ್ನು ಹೇಳಿದ್ದಾರೆ. ಗಳನ್ನು ಗಮನಿಸ್ಬೋದು ನಾವು ಮುಂಡಕ ಉಪನಿಷತ್ನಲ್ಲಿ. ಒಂದು ಗುರು ಪರಂಪರೆ, ಇಲ್ಲಿ ಹೇಗೆ ಉಪನಿಷತ್ತನ್ನ ಯಾರು ಯಾರಿಗೆ ಹೇಳಿದ್ರು, ಹೇಗೆ ಬಂತು ಅಂತೆಲ್ಲ ಒಂದಷ್ಟು ಸ್ತುತಿ ಇದೆ, ಅದನ್ನ ಪರಂಪರಾ ಸ್ತುತಿ ಅಂತ ಕರೀತಾರೆ. ಎರಡನೇದಾಗಿ ಎರಡು ರೀತಿಯ ವಿದ್ಯೆಗಳನ್ನು ಹೇಳಿದ್ದಾರೆ. ಒಂದು ವಿದ್ಯೆ ಪರಾವಿದ್ಯೆ, ಇನ್ನೊಂದು ಅಪರಾವಿದ್ಯೆ ಅಂತ. ಆ ಎರಡು ವಿದ್ಯೆಗಳ ಬಗ್ಗೆ ಚಿಂತನೆ ನಡೆಯುತ್ತೆ, ನೋಡ್ತಾ ಹೋಗೋಣ ಹೇಗೆ ಅಂತ. ಮೊದಲಿಗೆ ಬ್ರಹ್ಮ ದೇವಾನಾಂ ಪ್ರಥಮ ಸಂಭೂವ ವಿಶ್ವಸ್ಯ ಕರ್ತ ಭುವನಸ್ಯ ಗೋಪ್ತ ಸ ಬ್ರಹ್ಮವಿದ್ಯಾಂ ಸರ್ವವಿದ್ಯಾ ಪ್ರತಿಷ್ಠಾಂ ಅಥರ್ವಾಯ ಜ್ಯೇಷ್ಠ ಪುತ್ರಾಯ ಪ್ರಾಹ. ಮೊದಲಿಗೆ ನಮಗೆ ಎಲ್ಲ ಯಾವುದೇ ಉಪನಿಷತ್ತುಗಳು ಪುರಾಣಗಳು ಯಾವುದನ್ನೇ ತಗೊಂಡ್ರು ಯಾರಪ್ಪ ಸೃಷ್ಟಿಕರ್ತ ಮೂಲ ಅಂತ ಹೇಳಿದ್ರೆ ಬ್ರಹ್ಮ ಅಂತಲೇ ಹೇಳ್ತೀವಿ ಅಲ್ವೇ. ಹಾಗೆ ಬ್ರಹ್ಮ ಅನ್ನುವಂತಹ ದೇವತಾ ಸ್ವರೂಪಿ ಅಥವಾ ಶಕ್ತಿ ಹೇಗೆ ಬೇಕಾದ್ರೂ ನಾವು ಕಲ್ಪನೆ ಮಾಡ್ಕೋಣ, ಸಮಸ್ಯೆ ಇಲ್ಲ.
ಅವನು ಎಲ್ರಿಗಿಂತ ಮೊದಲು ಹುಟ್ಟಿದ್ನಂತೆ ಬ್ರಹ್ಮ ಅನ್ನುವಂಥವನು. ಅವನು ಅದಾದ ನಂತರ ಈ ವಿದ್ಯೆಯನ್ನ ಅಥರ್ವ ಅನ್ನುವಂತಹ ಅವನ ಮೊದಲನೇ ಮಗ, ಅಂದ್ರೆ ಮಕ್ಕಳು ಸುಮಾರು ಜನ ಇದ್ದಾರೆ, ಮೊದಲನೇ ಅವನು ಅಂದ್ರೆ ಕ್ರಮದಲ್ಲಿ ಮೊದಲನೇ ಅವನು ಅಂತಲ್ಲ, ಜ್ಯೇಷ್ಠ ಪುತ್ರ, ಇರೋರಲ್ಲಿ ದೊಡ್ಡ ಮಗ ಅಂತ ಹೇಳಿ ಅವನಿಗೆ ಈ ಎಲ್ಲ ವಿಚಾರಗಳನ್ನ ಹೇಳ್ದ ಅಂತಂದ್ರೆ ಸೃಷ್ಟಿ, ಜಗತ್ತು, ವಿದ್ಯೆ, ಅವಿದ್ಯೆ ಈ ಎಲ್ಲ ವಿಚಾರಗಳನ್ನ ತಿಳಿಸ್ಕೊಟ್ಟ ಅಂತ. ಬ್ರಹ್ಮದೇವಾನಾಂ ಪ್ರಥಮ ಸಂಬಭೂವ ವಿಶ್ವಸ್ಯ ಕರ್ತ. ಅವನು ಯಾರಪ್ಪ ಬ್ರಹ್ಮ ಅಂತ ಹೇಳಿದ್ರೆ ಇಡೀ ಜಗತ್ತನ್ನ ಸೃಷ್ಟಿ ಮಾಡಿದವನು, ವಿಶ್ವಸ್ಯ ಕರ್ತ, ಭುವನಸ್ಯ ಗೋಪ್ತ, ಇಡೀ ಜಗತ್ತನ್ನ ಪರಿಪಾಲನೆ ಮಾಡ್ತಿರುವವನು ಅಂತ ಹೇಳಿ. ಸ ಬ್ರಹ್ಮವಿದ್ಯಾಂ ಸರ್ವವಿದ್ಯಾ ಪ್ರತಿಷ್ಠಾ. ಅದರಲ್ಲಿ ಯಾವುದು ಅವನು ಹೇ ಏನನ್ನು ಹೇಳ್ಕೊಟ್ಟ ಅಂತ ಹೇಳಿದ್ರೆ ಬ್ರಹ್ಮವಿದ್ಯೆಯನ್ನು ಹೇಳ್ಕೊಟ್ಟ. ಬ್ರಹ್ಮವಿದ್ಯೆ ಅನ್ನೋದು ಎಲ್ಲ ವಿದ್ಯೆಗಳಿಂದಲೂ ಉನ್ನತವಾಗಿರುವಂತಹ, ಉತ್ಕೃ ಉತ್ಕೃಷ್ಟವಾಗಿರೋದು ಅಂತಹ ಸರ್ವವಿದ್ಯಾ ಪ್ರತಿಷ್ಠಾಂ ಬ್ರಹ್ಮವಿದ್ಯಾಂ ಜ್ಯೇಷ್ಠ ಪುತ್ರಾಯ ಪ್ರಾಹ. ಅವನ ಹಿರಿಯ ಮಕ್ಕಳಲ್ಲಿ ಒಬ್ಬರಾದಂತಹ ಯಾರಿಗೆ ಜ್ಯೇಷ್ಠ ಪುತ್ರಾಯ ಪ್ರಾಹ. ಸಹ ಯಾರು ಅಂದರೆ ಅಥರ್ವ ಅಂತ. ಅಥರ್ವಣೀಯಾಂ ಪ್ರವದೇತ ಬ್ರಹ್ಮ, ಅಥರ್ವಣಿಗೆ ಹೇಳಿದಂತಹ ವಿಚಾರಗಳನ್ನು ಅವನು ನೆಕ್ಸ್ಟು ಅಂಗಿರಹ ಅಂತ ಹೇಳಿ, ಅಂಗಿರ ಅಂತ ಇನ್ನೊಬ್ಬ ಮುನಿಗೆ ಹೇಳ್ತಾನೆ ಅಂತ ಹೇಳಿದ್ರು. ಅದಾದಮೇಲೆ ಅಂಗಿರ ಯಾರಿಗೆ? ಭಾರದ್ವಾಜನಿಗೆ ಹೇಳ್ದ ಅಂತ. ಅದಾದಮೇಲೆ ಸತ್ಯವಹ ಅಂತ ಒಬ್ಬ ಮುನಿ, ಅವನಿಗೆ ಹೇಳ್ಕೊಟ್ಟ ಅಂತ. ಆ ಸತ್ಯವಹ ಅನ್ನೋನು ಮತ್ತೆ ಅಂಗಿರಸ ಅನ್ನುವಂತಹ ಮುನಿಗೆ ಹೇಳ್ಕೊಟ್ಟ. ಅಂಗಿರಹ ಅಂತ ಒಬ್ರು ಬೇರೆ ಮುನಿ, ಅಂಗಿರಸ ಅನ್ನೋರು ಬೇರೆ ಮುನಿ, ಅವರಿಗೆ ಹೇಳ್ಕೊಟ್ರು ಅಂತ ಹೇಳಿ. ಸೊ ಇದೆಲ್ಲ ಏನಕ್ಕೆ ಹೇಳ್ತಿದ್ದಾರೆ ಈ ಥರದ್ದು ಅಂತ ಹೇಳಿದ್ರೆ, ಈ ಬ್ರಹ್ಮವಿದ್ಯೆ ಅಥವಾ ಎಲ್ಲ ವಿದ್ಯೆಗಳಿಂತ ಶ್ರೇಷ್ಠವಾದ ವಿದ್ಯೆ ಅಂತ ಏನು ಹೇಳ್ತಿದ್ದಾರೋ ಆ ವಿದ್ಯೆಯನ್ನು ಸುಮ್ಮನೆ ಸೆಲ್ಫ್ ಸ್ಟಡಿ ಮಾಡಿ ಕಲಿಬಾರ್ದು ಅಂತ ಅದಕ್ಕೋಸ್ಕರ ಈ ಪರಂಪರೆಯನ್ನು ಹೇಳ್ತಿದ್ದಾರೆ. ಸುಮ್ಮನೆ ಅವರಿಗಿಲ್ಲದಿದ್ರೆ ಮೂರ್ನಾಲ್ಕು ಶ್ಲೋಕ ಹೇಳೋ ಅವಶ್ಯಕತೆ ಇರಲಿಲ್ಲ, ಡೈರೆಕ್ಟ್ ವಿಷಯಕ್ಕೆ ಬರ್ಬೋದಿತ್ತು, ವಿಚಾರ ಹೇಳ್ಬೋದಿತ್ತು. ಅದು ಯಾಕೆ ಹೇಳ್ತಿದ್ದಾರೆ ಅಂದರೆ ಆ ಪರಂಪರೆಯಲ್ಲಿ ಮಹತ್ವ ಇದೆ ಅಂತ. ಯಾಕೆ ಅಂತ ಈಗ ಮುಂದೆ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಅದಾದ್ಮೇಲೆ ಏನಾಗುತ್ತೆ, ಶೌನಕ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಶೌನಕ ಅನ್ನೋನು ಒಬ್ಬ ಬಾಲಕ ಅನ್ಕೊಳ್ಳಿ ಅಥವಾ ಯುವಕ ಅನ್ಕೊಳ್ಳಿ. ಇಲ್ಲಿ ಮಹಾಶಾಲ ಅಂತ ಹೇಳಿದ್ರೆ ಅಡಿಗೆ ಮನೆ, ಪಾಕಶಾಲೆಗೆ ಮಹಾಶಾಲ ಅಂತ ಕರೀತಾರೆ. ಅಡಿಗೆ ಕಾರ್ಯವನ್ನು ಮಾಡ್ತಿದ್ದವನು ಶೌನಕ ಅಂತ ವ್ಯಕ್ತಿ. ಅವನು ಅವನಿಗೆ ಬ್ರಹ್ಮಜ್ಞಾನ ಪಡಿಬೇಕು ಅಂತ ಆಸೆ ಆಗುತ್ತೆ. ಇದೆಲ್ಲ ಸ್ವಾರಸ್ಯ ಏನಪ್ಪಾ ಅಂತ ಹೇಳಿದ್ರೆ, ಈ ಬ್ರಹ್ಮಜ್ಞಾನ ಇರ್ಬೋದು ಅಥವಾ ಈ ಉಪನಿಷತ್ ಇರಬಹುದು ಅಥವಾ ಇನ್ಯಾವುದೇ ಶಾಸ್ತ್ರೀಯ ಪರಂಪರೆಯಲ್ಲಿ ಬಂದಿರುವಂಥ ವಿಚಾರಗಳಿರ್ಬೋದು, ಯಾವುದೋ ಒಬ್ಬರಿಗೆ ಸೀಮಿತ ಅಲ್ಲ, ಇದು ಎಲ್ರಿಗೂ ಸೀಮಿತ ಅನ್ನೋದನ್ನು ತೋರ್ಸಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಈಗ ನೋಡಿ, ಈ ಅಡಿಗೆ ಮಾಡುವವನು ಅವನು ಈಗ ಸಹಜವಾಗಿ ಏನಪ್ಪ ಹೇಳ್ತಾರೆ, ಬ್ರಾಹ್ಮಣರಿಗೆ ಮಾತ್ರ ವೇದದಲ್ಲಿ ಅಧಿಕಾರ, ಹಾಗೆಲ್ಲ ಆ ಥರದ್ದೆಲ್ಲ ವಿಚಾರಗಳು ವೇದದಲ್ಲಿ ಅಥವಾ ವೇ ವೈದಿಕ ಮೂಲ ಸಾಹಿತ್ಯಗಳಲ್ಲಿ ಎಲ್ಲೂ ಇಲ್ಲ. ಹಾಗೆ ನೋಡಿದ್ರೆ ನಮ್ಮ ಎಂಥ ಶ್ರೇಷ್ಠ ಶ್ರೇಷ್ಠ ಮುನಿಗಳೇ ಬೇರೆ ಬೇರೆ ಜಾತಿ ಅಂತ ಈಗಿನ ಪ್ರಕಾರದಲ್ಲಿ ಹೇಳೋದಾದ್ರೆ ವರ್ಣ ಆಶ್ರಮ ವ್ಯವಸ್ಥೆಯಿಂದ ಬಂದವರು. ಸೊ ಯಾರಿಗೆ ಯೋಗ್ಯತೆ ಇದೆಯೋ ವೇದ ಅಧ್ಯಯನ ಮಾಡೋಕ್ಕೆ, ಅನುಷ್ಠಾನ ಮಾಡೋಕ್ಕೆ, ಅದನ್ನು ಕಾಪಾಡ್ಕೊಳ್ಳೋಕ್ಕೆ ಯೋಗ್ಯತೆ ಇದೆಯೋ ಅವರು ಎಲ್ಲರೂ ಕಲಿಬೋದು. ವೇದ ಮಾತ್ರ ಅಲ್ಲ, ವೇದ ಸಂಬಂಧಪಟ್ಟ ಎಲ್ಲ ಶಾಸ್ತ್ರಗಳನ್ನಿರ್ಬೋದು, ಉಪನಿಷತ್ತುಗಳನ್ನಿರ್ಬೋದು. ಹಾಗೆ ಅದನ್ನು ಉಪನಿಷತ್ತುಗಳಲ್ಲಿ ವೇದ ಮಂತ್ರಗಳಲ್ಲಿ ಬೇಕಾದಷ್ಟು ಸತಿ ಬೇರೆ ಬೇರೆ ಕಡೆ ಹೇಳಿದ್ದಾರೆ ಅದನ್ನು ಸ್ಪಷ್ಟವಾಗಿ. ಹಾಗೆ ಇಲ್ಲಿ ಅಡುಗೆ ಮಾಡುವವನೊಬ್ಬ ಇವನು, ಹಾಗೆ ನೋಡಿದ್ರೆ ಅಡುಗೆ ಮಾಡೋರೆಲ್ಲ ಬ್ರಾಹ್ಮಣರೇ ಆಗ್ಬೇಕಂತಿಲ್ಲ, ಮತ್ತೆ ವಾಪಸ್ ಅದನ್ನೇ ಯೋಚನೆ ಮಾಡೋದು ಬೇಡ, ಎಲ್ಲರೂ ಇರ್ತಾರೆ ಸಹಜವಾಗಿ. ಸೊ ಅವನಿಗೆ ಯಾವುದೇ ಇಲ್ಲಿ ಏನಂದ್ರೆ ವೇದವಿದ್ಯಾ ಪರಂಪರೆ ಅವನಲ್ಲಿಲ್ಲ, ಆದರೆ ಅವನಲ್ಲಿ ಇನ್ನು ಒಳ್ಳೆ ಗುಣಗಳು ಬೇರೆ ಇದೆ, ಅದನ್ನು ಹೇಳುತ್ತಿದ್ದಾರೆ. ಮಹಾಶಾಲಃ ಅಂಗಿರಸಂ ವಿಧಿವತ್ ಉಪಸನ್ನಃ ಪಪ್ರಚ್ಛ. ವಿಧಿವತ್ ಉಪಸನ್ನಃ, ವಿಧಿವತ್ ಅಂದ್ರೆ ಕ್ರಮ ಇದೆ ಒಂದು. ಈಗ ಗುರುವಿನ ಹೋಗ್ಬಿಟ್ಟು ಮೆಸೇಜ್ ಮಾಡ್ಬಿಟ್ಟು ಸರ್ ಇವತ್ತು ಎಷ್ಟೊತ್ತಿಗೆ ಕ್ಲಾಸು, ನಾನು ಅಟೆಂಡ್ ಆಗಲ್ಲ, ಅದಲ್ಲ, ಈಗಿನ ಪದ್ಧತಿ ಅಲ್ಲ. ಮೊದಲೇನಾಗಬೇಕಿತ್ತು, ಗುರುಗಳಿಗೆ ಫಲವನ್ನು ಇಟ್ಕೊಂಡು ಏನು ನೀವು ದುಡ್ಡೇನು ತಗೊಂಡೋಗೋ ಅವಶ್ಯಕತೆ ಇರಲಿಲ್ಲ, ಒಂದು ತೆಂಗಿನಕಾಯಿ, ಒಂದು ಚಿಕ್ಕ ಹಣ್ಣು. ಈಗ ನಾವು ಸನ್ಯಾಸಿಗಳನ್ನ ಕ್ಷಮ ಸನ್ಯಾಸಿಗಳನ್ನ ಭೇಟಿಯಾಗ್ಬೇಕಾದ್ರೆ ಏನು ಮಾಡ್ತೀವಿ, ಫಲ ಇಟ್ಕೊಂಡು ಹೋಗ್ತೀವಲ್ವಾ, ಅದೇ ಕ್ರಮದಲ್ಲಿ ಅದ್ರ ಜೊತೆಗೆ ಇನ್ನೊಂದು ಸೇರ್ಕೋತಿತ್ತು, ಏನು ಸಮಿತ್ ಪಾಣಿ ಅಂತ ಹೇಳ್ತಿದ್ರು. ಅಂದ್ರೆ ಸಮಿತ್ ಇಟ್ಕೊಂಡು ಹೋಗ್ತಿದ್ದಾನೆ ಅಂದ್ರೆ ಅರ್ಥ ಏನು ಅಂದ್ರೆ ಅವನು ಅನುಷ್ಠಾನವನ್ನ ಇಟ್ಕೊಂಡಿದ್ದಾನೆ ಜೀವನದಲ್ಲಿ ಅಂತ. ಅನುಷ್ಠಾನದಲ್ಲಿದ್ದು ಅಧ್ಯಯನ ಮಾಡುವ ಮನಸ್ಸಿದ್ದು ಆ ವಿನಮ್ರತೆ, ಶ್ರದ್ಧೆ, ಗುರುಭಕ್ತಿ ಇದೆಲ್ಲ ಇದ್ದಾಗ ಮಾತ್ರ ಅವನು ಯೋಗ್ಯ ವಿದ್ಯೆಯನ್ನು ಕಲಿಯಕ್ಕೆ. ಇವಾಗಿನ ಥರ ಇರಲಿಲ್ಲ ಅವಾಗ. ಇವಾಗ ಅವನಿಗೆ ಪಾಪ ಓದೋ ಮನಸ್ಸೇ ಇರಲ್ಲ, ನೀನು ರ್ಯಾಂಕ್ ಬರಬೇಕು ಅಂತ ತಗೊಂಡೋಗಿ ತಗೊಂಡೋಗಿ ಹಾಕ್ತೀವಿ ದೊಡ್ಡ ದೊಡ್ಡ ಕಾನ್ವೆಂಟ್ಗಳಿಗೆ. ಆ ಅಧ್ಯಯನ ಬಿಟ್ಟು ಬೇರೆ ಅಧ್ಯಯನ ಮಾಡಿದ್ರೆ ತುಂಬ ಅದ್ಭುತವಾಗಿ ದೊಡ್ಡ ಮನುಷ್ಯ ಬೆಳಿಬೋದು ಆ ವ್ಯಕ್ತಿ. ನಮ್ಗೆ ಗೊತ್ತಿಲ್ಲ, ನಾವು ಕಣ್ಮುಚ್ಕೊಂಡು ಒಂದೇ ಕ್ರಮದಲ್ಲಿರಬೇಕು, ಹಿಂಗೆ ಇರಬೇಕು, ಆ ಪಕ್ಕದ ಮನೆಯವ್ರು ಹಂಗೆ ಮಾಡ್ತಾರೆ ನಾವು ಹಾಗೆ ಮಾಡ್ಬೇಕು, ಅಷ್ಟರಲ್ಲೇ ನಿಂತ್ಬಿಟ್ಟಿದ್ದೀವಿ. ಯಾವುದನ್ನು ತಿಳಿದ್ರೆ ಎಲ್ಲದನ್ನು ತಿಳಿಯುತ್ತೋ ಅದು ಶ್ರೇಷ್ಠವಾದ ವಿದ್ಯೆ ಅಂತ, ಅದನ್ನು ಪರಾವಿದ್ಯೆ. ಅದು ಬಿಟ್ಟು ಉಳಿದಿದ್ದೆಲ್ಲ ಅಪರಾವಿದ್ಯೆ ಅಂತೆ. ಯಾವ್ದು ಉಳಿದಿದ್ದೆಲ್ಲ ಅಂತ ಹೇಳಿದ್ರೆ ಇಲ್ಲಿ ಹೇಳ್ತಾರೆ, ಅಷ್ಟೇ ಹೇಳಲಿಲ್ಲ ಅವರು, ಏನು ಯದ್ ಬ್ರಹ್ಮವಿದೋ ವದಂತಿ ಪ ಅಂದ್ರೆ ನಾನು ಹೇಳ್ತಿಲ್ಲ ಇದು ಅಂತ ಯಾರು ಹೇಳ್ತಿದ್ದಾರೆ? ಅಂಗಿರಸ. ಈ ಪದಗಳನ್ನ ಜ್ಞಾಪಕ ಇಟ್ಕೊಳ್ಳಿ. ಅಂಗಿರಸರು ಈಗ ಯಾರಿಗೆ ಹೇಳ್ತಿದ್ದಾರೆ? ಶೌನಕ ಅಲ್ವಾ? ಶೌನಕ ವಿದ್ಯಾರ್ಥಿ ಅವನು ಬಂದಿರೋನು. ಶೌನಕನಿಗೆ ಅಂಗಿರಸರು ಹೇಳ್ತಾ ಇದ್ದಾರೆ, ಏನು ಎರಡು ವಿದ್ಯೆಗಳನ್ನು ಓದ್ಬೇಕಂತಪ್ಪ, ಒಂದು ಪರಾವಿದ್ಯೆ, ಇನ್ನೊಂದು ಅಪರಾವಿದ್ಯೆ. ಹ್ಮ್ ಯದ್ ಬ್ರಹ್ಮವಿದೋ ವದಂತಿ, ಇದನ್ನು ತಿಳಿದವ್ರು ಹೇಳ್ತಿದ್ದಾರೆ, ಏನು ಪರ ಅಪರ. ಅಲ್ಲಿ ಅಪರಾವಿದ್ಯೆ ಅಂದ್ರೆ ಯಾವ್ದು ಗೊತ್ತಾ? ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ. ಏನನ್ನ ನಾವು ಓ ವೇದಗಳು ಮಹತ್ವವಾಗಿರೋದು ಅಂತ ಏನು ಅನ್ಕೋತಾ ಇದೀವೋ ನಾವು, ಯಾವುದು ಒಳ್ಳೆಯ ಜ್ಞಾನ ತುಂಬ ಈ ಉಪನಿಷತ್ತು ಸೇರಿದ ಹಾಗೆ ಯಾವುದು ನಾವು ಅದ್ಭುತ ವಿಚಾರ ಇದೆ ಅಂತಿದೆಯೋ ಅದೆಲ್ಲ ಅಪರಾವಿದ್ಯೆ, ತುಚ್ಛ ವಿದ್ಯೆ ಅಂತ ಹೇಳ್ತಾ ಇದ್ದಾರೆ.
ಅರ್ಥ ಆಗ್ತಿದ್ಯಾ? ನಾವು ಈಗ ಸಹಜವಾಗಿ ಮ್ಯಾಥ್ಸ್, ಸೈನ್ಸ್ ಇದೆಲ್ಲ ನಾವು ಕಲಿತೀವಿ ಸ ಶಾಲೆಗಳಲ್ಲಿ. ಅದಲ್ಲದೆ ಭಾರತೀಯ ಶಿಕ್ಷಣ ಕ್ರಮದಲ್ಲಿದ್ದಂತಹ ಉಪನಿಷತ್ತು, ಶಾಸ್ತ್ರಗಳು, ಬೇರೆ ಬೇರೆ ದರ್ಶನಗಳು, ಇದನ್ನೆಲ್ಲ ಕಲಿಯೋದೇ ದೊಡ್ಡ ವಿಷಯ, ಅದು ಬಹಳ ಶ್ರೇಷ್ಠವಾದದ್ದು ಅಂತ ನಾವು ಅನ್ಕೋತೀವಿ ಸಹಜವಾಗಿ ಅಲ್ವಾ? ಆದ್ರೆ ಇಲ್ಲಿ ಅಂಗಿರಸರು ಹೇಳ್ತಿದ್ದಾರೆ ಅದೆಲ್ಲ ಹೀನವಾದದ್ದು, ಅಪರಾವಿದ್ಯೆ ಅದು ಅಂತ. ಯಾಕೆ ಅಂತ ಮುಂದೆ ಹೇಳ್ತಾರೆ ಅದನ್ನೆಲ್ಲ. ಹ್ಮ್ ಹೀಗೆ ತತ್ರ ಪರಾವಿದ್ಯ ಅಪರಾವಿದ್ಯ ಅಂತ ಎರಡು. ಅದರಲ್ಲಿ ಅಪರಾವಿದ್ಯ ಅಂತ ಹೇಳಿದ್ರೆ ಇದೆಲ್ಲ ಐ ನಾಲ್ಕು ವೇದಗಳು ನಿಮಗೆ ಗೊತ್ತಿದೆ. ಅದಲ್ಲದೆ ಶಿಕ್ಷಾ ಅಂತ ಹೇಳಿ, ಶಿಕ್ಷಾ ಅಂದ್ರೆ ಏನು ಗೊತ್ತಿದೆಯಾ? ಯಾರು ಹೇಳಿದಾರ ಮೊದಲು? ಈ ವೇದಗಳನ್ನ ಸರಿಯಾದ ಕ್ರಮದಲ್ಲಿ ರಕ್ಷಣೆ ಮಾಡಕ್ಕೆ ಬೇಕಾದಂತಹ ಅಂಗಗಳಿದೆ, ಅದನ್ನ ಷಡಂಗ ಅಂತ ಕರೀತಾರೆ. ಅದನ್ನ ಶಿಕ್ಷಾ, ವ್ಯಾಕರಣ, ಛಂದ, ನಿರುಕ್ತ, ಜ್ಯೋತಿಷ, ಕಲ್ಪ ಅಂತ ಹೇಳಿ ಕರೆದ್ರು. ಅದು ವೇದ ಉಚ್ಚಾರಣ ಕ್ರಮ ಹೇಗಿರಬೇಕು ಅಂತ ಶಿಕ್ಷಾ ಹೇಳುತ್ತೆ. ನಿರುಕ್ತದಲ್ಲಿ ಪದದ ವ್ಯುತ್ಪತ್ತಿ ಅರ್ಥ ಅದನ್ನು ತಿಳಿಸ್ಕೊಡುತ್ತೆ. ವ್ಯಾಕರಣ ಪದ ಸ್ವರೂಪ ಹೇಗಾಗಬೇಕು, ರಚನೆ ಹೇಗಾಗಬೇಕು ಅಂತ ತಿಳಿಸ್ಕೊಡುತ್ತೆ. ಹಾಗೆ ಜ್ಯೋತಿಷ್ಯ, ಖಗೋಳಶಾಸ್ತ್ರ ಇದೇನು ಒಟ್ಟು ವಿಚಾರಗಳಿದೆಯೋ ಈ ಹೋಮಕ್ಕೆ ಸಂಬಂಧಪಟ್ಟ ಹಾಗೆ, ಮತ್ತೆ ಈ ಫಲ, ರಾಶಿ, ಈ ಗತಿಗಳು, ದಿಕ್ಕು, ಇದನ್ನೆಲ್ಲ ಏನಿದೆಯೋ ಅದನ್ನ ಈ ವೇದಕ್ಕೆ ಸಂಬಂಧಪಟ್ಟ ಇದೆಲ್ಲ ಅದಕ್ಕೆ ಸಬ್ಸ್ಟೆನ್ಸಸ್ ಇದು ಅದೆಲ್ಲ ಇದ್ರೆ ಈ ಆರು ಅಂಗಗಳಿದ್ದು ವೇದವನ್ನು ಅಧ್ಯಯನ ಮಾಡಿದಾಗ ಆ ವೇದದಲ್ಲಿ ಏನು ಹೇಳ್ತಿದ್ದಾರೆ ಅಂತ ಒಂದು ಸ್ಪಷ್ಟ ಜ್ಞಾನ ಸಿಗುತ್ತೆ. ವಿಧಿವತ್ ಅಂತ ಹೇಳಿದಾಗ ಇದನ್ನ ಶಂಕರಾಚಾರ್ಯರು ತುಂಬಾ ಅದ್ಭುತವಾಗಿ ಬರೆದಿದ್ದಾರೆ. ವಿಧಿವತ್ ಉಪಸನ್ನಹ ಅಂತ ಹೇಳೋದಕ್ಕೆ ಯಾವ್ಯಾವ ಥರ ಏನು ಕ್ರಮಗಳು ಅಂತೆಲ್ಲ ಅದೆಲ್ಲ ಹೇಳ್ತಾ ಹೋದ್ರೆ ಇವತ್ತು ಅರವತ್ತೇಳು ಮಂತ್ರಗಳು ಮುಗಿಯೋದಿಲ್ಲ. ಸಂಕ್ಷಿಪ್ತವಾಗಿ ಇಷ್ಟು ಮಾತ್ರ ಅರ್ಥ ಮಾಡ್ಕೊಳ್ಳೋಣ. ಶ್ರದ್ಧೆ, ಗುರುಭಕ್ತಿ, ಅನುಷ್ಠಾನ ಇದನ್ನೆಲ್ಲ ಇಟ್ಕೊಂಡವನು ಒಬ್ಬ ವ್ಯಕ್ತಿ ಅಧ್ಯಯನ ದೃಷ್ಟಿಯಿಂದ ಗುರುಗಳ ಹತ್ರ ಹೋಗ್ತಿದ್ದಾರೆ. ಆಯ್ತಾ? ಹಾ, ಏನ್ ಹೇಳ್ತಿದ್ದಾರೆ ಈಗ? ಕಸ್ಮಿನ್ನು ಭಗವೋ ವಿಜ್ಞಾತೆ ಸರ್ವಮಿದಂ ವಿಜ್ಞಾತಂ ಭವತೀತಿ ಅಂತ ಪ್ರಶ್ನೆ. ಯಾವುದನ್ನ ನಾನು ತಿಳಿದ್ರೆ ಎಲ್ಲದನ್ನು ತಿಳಿದ ಹಾಗಾಗತ್ತೆ ಅಂತ ಪ್ರಶ್ನೆ. ಅರ್ಥ ಆಯ್ತಲ್ಲ? ಯಾವುದನ್ನ ನಾನು ತಿಳಿದ್ರೆ, ಯಾವ್ದು ಒಂದನ್ನು ತಿಳಿದ್ರೆ ಜಗತ್ತಿನಲ್ಲಿರೋ ಎಲ್ಲ ವಿಚಾರವನ್ನು ತಿಳಿದ ಹಾಗಾಗತ್ತೆ ಅಂತ ಒಂದು ಪ್ರಶ್ನೆ. ಹಾ, ಆವಾಗ ಗುರುಗಳು ಹೇಳ್ತಾರೆ. ಈಗ ಗುರುಗಳು ಅಂತ ಅನ್ಸ್ಕೊಂಡ್ರ ಮೇಲೆ ಅವರು ಅದನ್ನು ಹೇಳಲೇಬೇಕು, ಕಲ್ತಿರೋದನ್ನ ಇನ್ನೊಬ್ರಿಗೆ ಹೇಳ್ಕೊಡ್ಲೇಬೇಕು. ಏ ನಾನು ಮಾತ್ರ ಕಲ್ತಿರ್ತೀನಿ, ನನಗೆ ಮಾತ್ರ ರಾಷ್ಟ್ರ ಪ್ರಶಸ್ತಿ, ಅಂತಾರಾಷ್ಟ್ರ ಪ್ರಶಸ್ತಿ ಎಲ್ಲ ಬರಬೇಕು, ಇನ್ಯಾರಿಗೂ ಅದು ಹೋಗಬಾರ್ದು ಅಂತ ಯಾವ ಗುರುನೂ ಅನ್ಕೊಳ್ಳಲ್ಲ. ಅದೇ ಥರ ಅನ್ಕೊಳ್ಳಬಾರ್ದು ಅಷ್ಟೆ. ಇನ್ನು ಕೆಲವು ವೈಯಕ್ತಿಕ ರಾಗದ್ವೇಷಗಳಿದ್ದಾಗ ಏನೂ ಮಾಡೋಕ್ಕಾಗಲ್ಲ. ಹ್ಮ್ ಹೀಗೆ ಗುರು ಶಿಷ್ಯನಿಗೆ ಹೇಳಕ್ ಶುರು ಮಾಡ್ದ. ಅವ್ನು ಕೇಳ್ದ, ಅವನು ಇಂಥ ಕ್ವಾಲಿಟಿ ಇರೋನು ಅಂತ ಗೊತ್ತಾಯ್ತಲ್ವ, ಸರಿ ಹಾಗಾದ್ರೆ ನಾನು ನಿಂಗೆ ಹೇಳ್ತೀನಿ. ಏನು, ದ್ವೇ ವಿದ್ಯೆ ವೇದಿತವ್ಯೇ ಪರಾಚ ಅಪರಾಚ. ಎರಡು ವಿದ್ಯೆಗಳನ್ನು ಕಲ್ ಕಲ್ತ್ಕೋಬೇಕು, ಒಂದು ಪರಾವಿದ್ಯೆ, ಇನ್ನೊಂದು ಅಪರಾವಿದ್ಯೆ ಅಂತ ಹೇಳಿ. ಈಗ ದಿಗ್ಭ್ರಾಂತಿ ಆಗ್ಬೋದು ನಿಮಗೆ.
ಪರಾವಿದ್ಯೆಯಿಂದ ಮಾತ್ರ ಗೊತ್ತಾಗತ್ತೆ. ಏನ್ ಗೊತ್ತಾಗತ್ತೆ? ಯಯಾ ತದಕ್ಷರಂ ಅಧಿಗಮ್ಯತೆ. ಅವಾಗ ಕೇಳಿದ್ರಲ್ವ ಅವರು ಶೌನಕರು, ಏನ್ ಕೇಳಿದ್ರು? ಯಾವ್ದು ಒಂದು ತಿಳಿಯೋದ್ರಿಂದ ಎಲ್ಲದೂ ತಿಳಿದ ಹಾಗಾಗತ್ತೆ ಅಂತ ಪ್ರಶ್ನೆ. ಅದನ್ನು ತಿಳ್ಕೊಳ್ಳೋದಕ್ಕೆ ನಿಮಗೆ ಪರಾವಿದ್ಯೆ ಬೇಕು. ಬರೀ ವೇದ ಉಪನಿಷತ್ತು ಅಥವಾ ಕರ್ಮಾನುಷ್ಠಾನಗಳನ್ನು ಮಾಡೋದ್ರಿಂದ ಈ ಜ್ಞಾನ ಸಿಗಲ್ಲ. ಯಾವ್ದು ಒಂದನ್ನು ತಿಳ್ಕೊಂಡ್ರೆ ಎಲ್ಲ ಸಿಗುತ್ತೆ. ಅದು ಹೆಂಗೆ ಅಂತ ನಿಮಗೆ ಪ್ರಶ್ನೆ ಶುರು ಆಗಿರುತ್ತೆ. ಈಗ ನಾನು ಇದೇ ಪ್ರಶ್ನೆಯನ್ನ ಕೇಳಿದ್ದೆ. ಕೃಷ್ಣಪ್ಪನವರು ಅಂತ ಸಂಘದ ಹಿರಿಯ ಪ್ರಚಾರಕರಿದ್ದರು. ಅವರು ನಮಗೊಂದು ಕ್ಲಾಸ್ ತಗೊಂಡಿದ್ದಾಗ ಹೇಳಿದ್ರು.